ಯಾವತೀರ್ವೈ ದೇವತಾಸ್ತಾಃ ಸರ್ವಾ ವೇದವಿಧಿ ಬ್ರಾಹ್ಮಣೇ ವಸಂತಿ ತಸ್ಮಾತ್ ಬ್ರಾಹ್ಮಣೇಭ್ಯೋ ವೇದವಿದ್ಭ್ಯೋ ದಿವೇ ದಿವೇ ನಮಸ್ಕುರ್ಯಾತ್. ಅಂದರೆ ಯಾವ ಪೃಥ್ವಿ ಅಂತರಿಕ್ಷಗಳಲ್ಲಿ ವ್ಯಾಪಿಸಿರುವ ದೇವತೆಗಳು ಎಲ್ಲರೂ ಕೂಡ ವೇದವಿಧಿ ಬ್ರಾಹ್ಮಣರಲ್ಲಿ ವಾಸ ಮಾಡಿರುತ್ತಾರೆ. ಅಂತಹ ಬ್ರಾಹ್ಮಣರು ವೇದವಿದ್ಧರಿಗೆ ಎಲ್ಲರಿಗೂ ಕೂಡ ದಿವೇ ದಿವೇ ನಮಸ್ಕ್ರಿಯ, ಪ್ರತಿ ದಿವಸ ಎದ್ದು ಮೊದಲು ಮಾಡೋ ಕೆಲಸ ಅಂದ್ರೆ ನಮಸ್ಕಾರ. ಆ ತರ ಬ್ರಾಹ್ಮಣರಿಗೆ ವೇದವಿದರಿಗೆ ನಮಸ್ಕಾರಗಳನ್ನು ಮಾಡಬೇಕು. ಇದರಿಂದ ಏತಾಹ ದೇವತಾ ಪ್ರೀಣಾತಿ, ಇದರಿಂದ ದೇವರು ಪ್ರೀತಿಗೊಳ್ತಾರೆ ಅಂತ ಸ್ವತಃ ವೇದವು ಹೇಳಿದೆ. ಇವತ್ತು ವೇದಗಳು ಎಷ್ಟು ಹಾಗೂ ಅದರ ಎಲ್ಲ ವೇದಗಳ ಒಂದು ಸಂಕ್ಷಿಪ್ತ ನೋಡೋದಾಗಿ ಈಗ ನಮ್ಮ ಶಂಕರ ಭಗವತ್ಪಾದಾಚಾರ್ಯರು ಸನಾತನ ಹಿಂದೂ ಧರ್ಮದ ಸಂಸ್ಥಾಪಕರು. ಅವರ ಶ್ಲೋಕಗಳಲ್ಲಿ ವೇದೋ ನಿತ್ಯಮಧೀಯತಾಂ ತದುದಿತಂ ಕರ್ಮ ಸ್ವನುಷ್ಠೀಯತಾಂ ಅಂತ ಬ್ರಾಹ್ಮಣರಿಗೆ ಮೊದಲು ವೇದೋ ನಿತ್ಯಮಧೀಯತಾಂ, ವೇದವನ್ನ ಪ್ರತಿದಿನವೂ ಅಭ್ಯಾಸ ಅಧ್ಯಯನಗಳಿಂದ ವೇದಾಧ್ಯಯನ ಮಾಡ್ತಾ ಇರಬೇಕು. ತದುದಿತಂ ಕರ್ಮ ಸ್ವನುಷ್ಠೀಯತಾಂ, ಅದಾದ ಮೇಲೆ ತಮ್ಮ ನಿತ್ಯ ಕರ್ಮಗಳನ್ನ ಹಾಗೂ ಕರ್ಮಾನುಷ್ಠಾನಗಳನ್ನ ಮಾಡಬೇಕು. ಇದೇ ರೀತಿಯಾಗಿ ಬಹಳಷ್ಟು ಆಜ್ಞೆಗಳನ್ನ ಶಂಕರಾಚಾರ್ಯರು ಮಾಡಿದ್ದಾರೆ. ವೇದ ಶಿವ ಶಿವೋ ವೇದ ವೇದಾಧ್ಯಾಯಿ ತಸ್ಮಾತ್ ಸರ್ವ ಪ್ರಯತ್ನೇನ ವೇದಮೇವ ಸದಾ ಜಪೇತ ಅಂತ. ವೇದ ಶಿವ, ಶಿವನೇ ವೇದ, ವೇದವೇ ಶಿವನು. ಹಾಗೆ ವೇದಾಧ್ಯಯನ ಮಾಡಿರುವಂತವರು ಸದಾಶಿವನ ಸ್ವರೂಪವೇ ಆಗಿರ್ತಾರೆ. ಇದರಿಂದ ಯಾವಾಗಲೂ ವೇದವನ್ನ ಹೇಳಬೇಕು ಹಾಗೂ ವೇದರನ್ನ ಗೌರವಿಸಬೇಕು ಅಂತ ಉಕ್ತವಾಗಿದೆ. ವೇದ ಮಾತ್ರೇಣ ವೇದೋಚ್ಚಾರಣ ಮಾತ್ರೇಣ ಧೂತ ಪಾಪೋ ಭವೇನ್ ನರಃ ಅಂತ ಹೇಳಿದ್ದಾರೆ. ವೇದ ಒಂದು ಶಬ್ದ ಹೇಳಿದ್ರೆ ಅದನ್ನ ಕೇಳಿದ್ರೆ ಸಾಕು, ಧೂತ ಪಾಪೋ ಭವೇನ್ ನರಃ ಅಂತ, ಅವನು ಪಾಪವಿಲ್ಲದವನಾಗುತ್ತಾನೆ ಅಂತ ಆ ಮಹಾವಾಕ್ಯದಲ್ಲಿ ಹೇಳಿದ್ದಾರೆ.
ಇಂತಹ ಮಹತ್ವವುಳ್ಳಂತಹ ವೇದವು ಮೊದಲು ಕಾನನ ರೂಪಿಯಾಗಿ, ಬೃಹತ್ ಪರ್ವತ ರೂಪಿಯಾಗಿ ಒಂದೇ ಆಗಿತ್ತು ವೇದ. ಅದನ್ನ ಯಾಗಕ್ಕೆ ಋತ್ವಿಜರ ಅನುಗುಣವಾಗಿ ಯಾಗಕ್ಕೆ ನಾಲ್ಕು ಜನ ಋತ್ವಿಜರು, ಹೋತ, ಅಧ್ವರ್ಯು ಹಾಗೂ ಉದ್ಗಾತೃ, ಬ್ರಹ್ಮ. ಈ ನಾಲ್ಕು ಋತ್ವಿಜರ ಅನುಗುಣಕ್ಕಾಗಿ ಅವರ ಇದಕ್ಕಾಗಿ ನಾಲ್ಕು ವೇದಗಳಾಗಿ ವೇದವ್ಯಾಸರು ವಿಂಗಡಿಸಿದರು. ವ್ಯಾಸರಿಗೆ ವೇದವನ್ನು ವಿಂಗಡಿಸಿದ್ದಕ್ಕಾಗಿ ವೇದವ್ಯಾಸ ಅಂತ ಅವರಿಗೆ ಹೆಸರಾಯಿತು. ಅವರೇ ಮುಂದೆ 18 ಪುರಾಣಗಳು ಹಾಗೂ ಮಹಾಭಾರತಾದಿ ಮಹಾಗ್ರಂಥಗಳನ್ನ ರಚಿಸಿದರು. ಈ ನಾಲ್ಕು ವೇದಗಳು ಯಾವುದಂದ್ರೆ ಸ್ವತಃ ವೇದದಲ್ಲೇ ಉಕ್ತವಾಗಿದೆ. ಋಚಾನ್ ತ್ವಃ ಪೋಷವಾಸ್ತೆ ಪುಷ್ಪಾನ್ ಗಾಯತ್ರನ್ವೋ ಗಾಯತಿ ಶಕ್ವರೀಷು ಬ್ರಹ್ಮಾತ್ವೋ ವದತಿ ಜಾತ ವಿದ್ಯಾಂ ಯಜ್ಞಸ್ಯ ಮಾತ್ರಾಂ ವಿಮಿಮೀತ ಉತ್ವಹ ಅಂತ. ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ನಾಲ್ಕನೆಯದು ಅಥರ್ವವೇದ. ಈ ನಾಲ್ಕು ವೇದಗಳು, ಋಗ್ವೇದ, ನಾಲ್ಕು ವೇದಗಳು ಸೇರಿ ಒಟ್ಟು 10 ಶಾಖೆಗಳಲ್ಲಿ ಇದೆ. ಮೊದಲು ಈ ನಾಲ್ಕು ವೇದಗಳಿಂದ ಸಾವಿರಾರು ಶಾಖೆಗಳಿದ್ದವು. ಈಗ ನಮ್ಮಲ್ಲಿಗೆ 10 ಶಾಖೆಗಳು ಮಾತ್ರ ಉಳ್ಕೊಂಡಿವೆ. ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ಋಗ್ವೇದದ ಬಾಷ್ಕಲ ಶಾಖೆ ಲುಪ್ತವಾಗಿದೆ. ಈಗ ಉಳಿದಿರುವುದಂತದ್ದು ಋಗ್ವೇದದ್ದು ಶಾಕಲ ಶಾಖೆ ಒಂದೇ. ಯಜುರ್ವೇದದಲ್ಲಿ ಎರಡು, ಕೃಷ್ಣ ಯಜುರ್ವೇದ ಹಾಗೂ ಶುಕ್ಲ ಯಜುರ್ವೇದ ಅಂತ. ಶುಕ್ಲ ಯಜುರ್ವೇದದಲ್ಲಿ ಕಾಣ್ವ ಶಾಖೆ ಹಾಗೂ ಮಾಧ್ಯಂದಿನ ಶಾಖೆ ಪ್ರಚಲಿತದಲ್ಲಿದೆ. ಉತ್ತರ ಭಾರತದಾದ್ಯಂತ ಶುಕ್ಲ ಯಜುರ್ವೇದಗಳು ನಮಗೆ ಕಾಣಸಿಗುತ್ತವೆ. ಕೃಷ್ಣ ಯಜುರ್ವೇದದಲ್ಲಿ ತೈತ್ತಿರೀಯ ಶಾಖೆ ಹಾಗೂ ಮೈತ್ರಾಯಣೀಯ ಶಾಖೆ ಅಂತ ಇದೆ. ಹಾಗೆ ಸಾಮವೇದದಲ್ಲಿ ಮೊದಲು 1000 ಶಾಖೆಯುಳ್ಳದ್ದು ಅಂತ ಇತ್ತು. 1000 ಶಾಖೆ ಇತ್ತು ಸಾಮವೇದದಲ್ಲಿ. ಈಗ ಕೇವಲ ಮೂರು ಶಾಖೆಗಳು ಇದೆ. ಕೌಥುಮಿ, ರಾಣಾಯಿನಿ ಹಾಗೂ ಜೈಮಿನಿ ಶಾಖೆಗಳು. ಅದರಲ್ಲಿ ಕೂಡ ಜೈಮಿನಿ ಶಾಖೆಯವರು ನಮಗೆ ಈಗ ಒಂದು 100ರಿಂದ 150 ಸಂಖ್ಯೆಯ ಒಳಗೆ ಇದ್ದಾರೆ. ಅದು ಕೂಡ ಯಾರು ವೇದವನ್ನು ಅಧ್ಯಯನ ಮಾಡದೆ ಹೋದರೆ ಅದು ಕೂಡ ಲುಪ್ತವಾಗಬಹುದು.
ಹೀಗೆ ವೇದ ಎಲ್ಲ ಲುಪ್ತ ಆಗ್ತಾ ಹೋದ್ರೆ ಪ್ರಳಯ ಬಂದ್ಬಿಡುತ್ತೆ, ಕಲಿಗಾಲ ಮುಗಿದು ಹೋಗ್ಬಿಡುತ್ತೆ. ಹಾಗೆ ಸಾಧ್ಯ ಆಗುದಿಲ್ಲ. ವೇದ ಲುಪ್ತ ಅಂದ್ರೆ ನಮಗೆ ಅದು ದೊರಕುವುದಿಲ್ಲ ಬಿಟ್ರೆ ಅದು ಲುಪ್ತ ಆಗುದಿಲ್ಲ, ಅದು ಅಂತರಿಕ್ಷದಲ್ಲಿ ಹಾಗೆ ಇರುತ್ತೆ. ಅದಾದ್ಮೇಲೆ ಅಥರ್ವ ವೇದ. ಅಥರ್ವವೇದದಲ್ಲಿ ಎರಡು ಶಾಖೆಗಳು ಇದೆ, ಪಿಪ್ಪಲಾದ ಶಾಖೆ ಹಾಗೂ ಶೌನಕ ಶಾಖೆ. ಈ ನಾಲ್ಕು ವೇದಗಳು ಕೂಡ ಪ್ರತಿಯೊಂದು ಶಾಖೆಗೂ ಕೂಡ ಸಂಹಿತ, ಬ್ರಾಹ್ಮಣ, ಅರಣ್ಯಕ ಹಾಗೂ ಉಪನಿಷತ್ತುಗಳು, ಹೀಗೆ ನಾಲ್ಕು ಸ್ತಂಭಗಳಿಂದ ಒಂದೊಂದು ಶಾಖೆಯು ಪರಿಪೂರ್ಣವಾಗಿದೆ. ಆ ಉಪನಿಷತ್ತುಗಳಲ್ಲಿ ಹಲವಾರು ಉಪನಿಷತ್ತುಗಳು ಹಾಗೂ ಬ್ರಾಹ್ಮಣಗಳು ಹಲವಾರಿದೆ. ಈ ಸಂಹಿತೆ ಅಂದರೆ ವೇದಗಳ ಮಂತ್ರಗಳು ನಮಗೆ ಇಲ್ಲಿವರೆಗೂ ಯಥಾವತ್ತಾಗಿ ಸ್ವರ ವರ್ಣ ಸಹಿತವಾಗಿ ಬಂದಿದೆ ಅನ್ನಕ್ಕೆ ಮೊದಲ ಉಪಾಯ ಏನಂದ್ರೆ ಜಟಾಮಾಲಾ ಶಿಖಾರೇಖಾ ಧ್ವಜೋ ದಂಡೋ ರಥೋ ಘನಃ ಅಷ್ಟೌ ವಿಕೃತಜ ಪ್ರೋಕ್ತಾಃ ಕ್ರಮಪೂರ್ವ ಮಹರ್ಷಿಭಿಃ. ಮಹರ್ಷಿಗಳು ಆ ಮಂತ್ರದ ಒಂದೇ ಒಂದು ಸ್ವರ ವರ್ಣವು ಆ ಕಡೆ ಈ ಕಡೆ ಆಗದೇ ಇದ್ದಂಗೆ ನಮಗೆ ನಮ್ಮಲ್ಲಿವರೆಗೂ ಬಂದು ಮುಟ್ಲಿಕ್ಕೆ ಕಾರಣ ಅಂದ್ರೆ ಅಷ್ಟವಿಕೃತಿಗಳನ್ನು ರಚಿಸಿದ್ದಾರೆ. ಈ ಅಷ್ಟವಿಕೃತಿಗಳಿಂದ ಸ್ವರ ವರ್ಣಗಳು ವ್ಯತ್ಯಾಸವಾಗದೆ ಶುದ್ಧವಾದ ವೇದವನ್ನು, ವೇದ ಮಂತ್ರಗಳನ್ನು ನಾವು ಹೇಳಬಹುದು. ಈ ಅಷ್ಟವಿಕೃತಿಗಳು ಕಲೀಲಿಕ್ಕೆ ಕೂಡ ಕನಿಷ್ಠ 10ರಿಂದ 12 ವರ್ಷಗಳು ಬೇಕು. ಅದನ್ನ ಸಂಪೂರ್ಣ ಕಂಠಸ್ಥವಾಗಿ ಇಟ್ಕೊಂಡು ಅದನ್ನೇ ಸದಾಶಿವ ಸ್ವರೂಪರಾಗಿ ಇರುವಂತವರು ಈ ನಮ್ಮ ಭಾರತ ದೇಶದಲ್ಲಿ ಹಲವಾರು ಘನಪಾಠಿಗಳು ಸಿಗ್ತಾರೆ. ಈ ವೇದ ನಾವು ಹೇಳ್ಬೋದು, ಈ ವೇದ ಕಲಿತರೆ ನಮ್ಗೆ ಏನು ಸಿಗುತ್ತೆ ಅಂತ ನಾವು ಲೌಕಿಕವಾಗಿ ವ್ಯಾವಹಾರಿಕವಾಗಿ ನಾವು ವಿಚಾರ ಮಾಡಬಹುದು. ವೇದ ಕಲಿಯುವುದರಿಂದ ನಾವು ಹಾಳಾಗದೇ ಇರಬಹುದು. ಈ ಲೌಕಿಕ ವಿದ್ಯೆಗಳಿಂದ ಹಾಳಾಗೇ ಬಿಡ್ತಾರೆ ಅಂತಂತಲ್ಲ. ಹಾಳು ಅಂದ್ರೆ ಈಗಿನ ಈ ಕಲಿ ಪ್ರಭಾವದಿಂದ ಬಹಳಷ್ಟು ದುಶ್ಚಟಗಳು, ದುರ್ಗುಣಗಳು ಎಲ್ಲರಲ್ಲಿಯೂ ಅದು ವ್ಯಾಪಕವಾಗಿ ರೋಗದಂತೆ ಹರಡ್ತಾ ಇದೆ. ಆದರೆ ವೇದ ಓದಿದವನು ನೀವು ಸಾಮಾನ್ಯವಾಗಿ ನೋಡಬಹುದು, ಅವರಲ್ಲಿ ದುಶ್ಚಟಗಳು, ದುರ್ಗುಣಗಳು ಕಮ್ಮಿ. ಯಾಕಂದ್ರೆ ಅವರಿಗೆ ವೇದವು ನಿಯಂತ್ರಿಸುತ್ತಿರುತ್ತೆ. ಹಾಗಾಗಿ ವೇದ ಕಲಿಬೇಕಂದ್ರೂ ಅವರಿಗೆ ಯೋಗ ಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಈ 10th ಏನಾದರೂ ಫೇಲ್ ಆದ್ರೆ ಅವರಿಗೆ ವೇದಕ್ಕೆ ಹಾಕ್ಬಿಡೋಣ, ಅದರಲ್ಲಾದ್ರೂ ಏನಾದರೂ ಜೀವನ ಮಾಡ್ಬಿಡ್ಬೋದು, ಆ ಒಂದಿಷ್ಟು ಪ್ರಯೋಗ ಒಂದಿಷ್ಟು ಆದ್ಮೇಲೆ ಅವರಿಗೆ ಅನ್ನ ಕೊಡುತ್ತೆ ಅಂತ. ಆ ಥರದವರಿಗೆ ಅನ್ನ ಕೊಡುತ್ತೆ ಅಂತಂದ್ಮೇಲೆ ಇನ್ನು ಸರಿಯಾಗಿ ಶ್ರದ್ಧೆಯಿಂದ ವೇದವೇ ನಮ್ದು ತಾಯಿ ಅನ್ಕೊಂಡು ವೇದ ಕಲಿತ್ರೆ ಅವ್ರಿಗೆ ಯಾವ ತರ ವೇದ ನೋಡ್ಕೊಳ್ಬಹುದು ಅಂತ ಸ್ವಲ್ಪ ವಿಚಾರ ಮಾಡ್ಬೇಕು. ಬಹಳಷ್ಟು ಜನರಿಗೆ ಆ ವೇದಾಭ್ಯಾಸದ ಮೇಲೆ ಸ್ವಲ್ಪ ಒಂಥರ ನಿಷ್ಕಾಳಜಿ. ಹೀಗೆ ಆ ವೇದ ಪಾರಾಯಣೆ ಕೂಡ ಅಷ್ಟೇ ಮಹತ್ವದ ಉಳ್ಳದ್ದಾಗಿದೆ. ವೇದ ಪಾರಾಯಣೆಯಿಂದ ಏನು ಫಲ? ಈಗ ನಾವು ಯಾವುದೇ ಈಗ ಜ್ಯೋತಿಷ್ಯರ ಹತ್ರ ಹೋದ ಮೇಲೆ ನಾವು ಕೇಳ್ತೀವಿ, ಈ ನಮಗೆ ನಮ್ಮ ಮನೆಯಲ್ಲಿ ಈ ತರ ತೊಂದರೆ ಆಗ್ತಾ ಇದೆ, ನಮಗೆ ಈ ಪ್ರಾಬ್ಲಮ್ ಆಗ್ತಾ ಇದೆ, ನಮ್ಮ ಮದುವೆ ನಮ್ಮ ಸಂಬಂಧಗಳಲ್ಲಿ ತೊಂದರೆ ಆಗ್ತಾ ಇದೆ, ನಮಗೆ ಅನಾರೋಗ್ಯ ಆಗ್ತಾ ಇದೆ, ಈ ಥರದ್ದು ನಾವು ಪ್ರಾಬ್ಲಮ್ಗಳು ಹೇಳ್ಕೊಂಡಾಗ ಜ್ಯೋತಿಷ್ಯರು ನಿಮಗೆ ಈ ಥರದ್ದು ತೊಂದರೆಗೆ ಈ ಥರದ್ದು ಮದ್ದು ಅಂತ ಹೇಳಿ ಒಂದಿಷ್ಟು ಶಾಂತಿಗಳು ಹೇಳ್ತಾರೆ. ಆ ಶಾಂತಿ ಮಾಡಿಸಿದ ತಕ್ಷಣ ಅದು ಪ್ಯಾರಾಸಿಟಮಲ್ ತರ ಆ ಕ್ಷಣಕ್ಕೆ ಆ ಹೊತ್ತಿಗೆ ಅದು ಕಡಿಮೆ ಆಗುತ್ತದೆ. ಆದರೆ ನಾವು ಯೋಗ, ಈಗ ಪ್ರಪಂಚದಾದ್ಯಂತ ಭಾರತದ ಯೋಗ ಅನ್ನೋದಿದೆ, ಈ ಆಯುರ್ವೇದ ಅನ್ನೋದಿದೆ, ವೇದ ಕೂಡ, ವೇದ ಪಾರಾಯಣ ಕೂಡ ಅದೇ ತರ. ನಾವು ವೇದ ಪಾರಾಯಣೆ ಮಾಡಿಸೋದ್ರಿಂದ ನಾವು ಪ್ರತಿನಿತ್ಯ ಯೋಗ, ಆಸನ, ಪ್ರಾಣಾಯಾಮ, ಆಯುರ್ವೇದದಿಂದ ನಾವು ಜೀವನವನ್ನು ಹೇಗೆ ಮಾಡ್ಕೊಂಡು ಹೋಗ್ತೀವಿ, ಅದರಿಂದ ಅನಾರೋಗ್ಯದಿಂದ ಮುಕ್ತರಾಗಿ ಇರ್ತೀವಿ. ಅದೇ ರೀತಿ ವೇದ ಪಾರಾಯಣೆ ಮಾಡೋದ್ರಿಂದ ನಮಗೆ ಯಾವ ಪ್ರಾಬ್ಲಮ್ಗಳು ಬರುವುದಿಲ್ಲ. ಅಂದ್ರೆ ಲಾಂಗ್ ಟೈಮ್ ಫಾರ್ಮುಲಾ ಇದ್ದಂಗೆ ವೇದ ಪಾರಾಯಣೆ ಮಾಡಿಸೋದನ್ನೋದು. ಈ ವೇದ ಪಾರಾಯಣದಿಂದ ಏನು ಲಾಭ ಇದೆ ಅದರಿಂದ ಹೇಳ್ತಾರೆ, ಸಂಹಿತಾ ಪಾಠದ ಪುಣ್ಯಂ ದ್ವಿಗುಣಂ ಪದಪಾಠತಃ ತ್ರಿಗುಣಂ ಕ್ರಮಪಾಠೇನ ಜಟಾಪಾಠೇನ ಷಡ್ಗುಣಂ ಅಂತ. ಯಾವ ಅಶ್ವಮೇಧಾದಿ ಯಾಗಗಳಿಂದ ಫಲ ದೊರೆಯುತ್ತೋ ಆ ಫಲ ಸಂಹಿತಾ ಪಾರಾಯಣದಿಂದ ಸಿಗುತ್ತೆ. ವೇದ ಸಂಹಿತಾ ಪಾರಾಯಣದಿಂದ ಆ ಅಶ್ವಮೇಧಾದಿ ಯಾಗಗಳ ಫಲ ಸಿಗುತ್ತೆ. ದ್ವಿಗುಣಂ ಪದಪಾಠತಃ, ಅದೇ ಫಲ ದ್ವಿಗುಣಿತವಾಗಿ ಪದಪಾಠ ಪಾರಾಯಣದಿಂದ ಲಭಿಸುತ್ತದೆ. ತ್ರಿಗುಣಂ ಕ್ರಮಪಾಠೇನ 3 ಪಟ್ಟು ಹಾಗೂ ಜಟಾಪಾರಾಯಣದಿಂದ 6 ಪಟ್ಟು ಫಲ ನಮಗೆ ಸಿಗುತ್ತದೆ.
ಈ ವೇದಕ್ಕೆ ಷಡಂಗ ಅಂತ ಇದೆ. ಷಡಂಗಗಳು ಶಿಕ್ಷಾ ವ್ಯಾಕರಣಂ ಛಂದೋ ನಿರುಕ್ತಂ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ವೇದಸ್ಯಾಹುರ್ ಮನೀಷಿಣಃ ಅಂತ. ಶಿಕ್ಷಾ ವ್ಯಾಕರಣಂ, ಶಿಕ್ಷಾ ಅಂತ ಪಾಣಿನಿ ಶಿಕ್ಷಾ ಹಾಗೂ ವ್ಯಾಳಿ ಶಿಕ್ಷಾ ಮೊದಲಾದ ಶಿಕ್ಷಾ ಇದೆ. ಆ ಶಿಕ್ಷಾ ಗ್ರಂಥದಲ್ಲಿ ವಿಶೇಷವಾಗಿ ಮಂತ್ರಗಳು ಹೇಗೆ ಉಚ್ಚಾರ ಮಾಡಬೇಕು, ಸ್ವರ, ವರ್ಣ, ಆಮೇಲೆ ಬಲ, ಪ್ರತಿಯೊಂದು ಯಾವುದು ವ್ಯತ್ಯಾಸವಾಗದೆ ಹೇಳಬೇಕು ಅನ್ನೋದು ಶಿಕ್ಷಾಶಾಸ್ತ್ರವನ್ನು ಹೇಳುತ್ತೆ. ವ್ಯಾಕರಣ ಶಾಸ್ತ್ರ, ಈ ಸಂಸ್ಕೃತ ವಾಂಗ್ಮಯದ ಮೂಲ ವ್ಯಾಕರಣ ಶಾಸ್ತ್ರದ ತಳಹದಿಯಲ್ಲಿ ನಿರ್ಮಾಣವಾಗಿದೆ. ಹಾಗೂ ಛಂದಸ್ಸು, ಈ ಗಾಯತ್ರಿ ತ್ರಿಷ್ಟುಪಾದಿ ನಾನಾ ಛಂದಸ್ಸು, ಅಲಂಕಾರ ಶಾಸ್ತ್ರ ಅಂತ ಹೇಳ್ತಾರೆ. ಈ ಒಂದೊಂದು ಶಾಸ್ತ್ರ ಕೂಡ ಕಲೀಲಿಕ್ಕೆ ಕನಿಷ್ಠ 8ರಿಂದ 10 ವರ್ಷ ಬೇಕು. ಇದೆಲ್ಲ ವೇದಾಂಗಗಳು. ಶಿಕ್ಷಾ ವ್ಯಾಕರಣ ಛಂದೋ ನಿರುಕ್ತ ಅಂತ ಅಂದ್ರೆ ನಿಘಂಟು ಅಂತ. ಪ್ರತಿ ವೇದ ಪ್ರತಿ ಪದಗಳನ್ನ ಅದರ ಅರ್ಥವನ್ನ, ಯಥಾರ್ಥವನ್ನ ವಿಶ್ಲೇಷಿಸಿದ್ದಾರೆ. ಇದು ನಿಘಂಟು ಶಾಸ್ತ್ರ. ಜ್ಯೋತಿಷ ಶಾಸ್ತ್ರ, ಜ್ಯೋತಿಷ ಅಂದ್ರೆ ವೇದದ ಕಣ್ಣು ಅಂತ ಹೇಳ್ತಾರೆ. ಜ್ಯೋತಿಷ ಶಾಸ್ತ್ರ, ಆ ಒಂದು ಶಾಸ್ತ್ರವನ್ನು ಕಲೀಲಿಕ್ಕೆ ಎಷ್ಟೋ ವರ್ಷಗಳು ಬೇಕು. ಕಲ್ಪ, ಕಲ್ಪ ಅಂದ್ರೆ ಈ ಆಶ್ವಲಾಯನ ಸೂತ್ರಾದಿಗಳು, ಆಶ್ವಲಾಯನ ಸೂತ್ರ, ಆಪಸ್ತಂಭ ಸೂತ್ರಾದಿಗಳು, ಇದೆಲ್ಲ ಕಲ್ಪಶಾಸ್ತ್ರದಲ್ಲಿ ಬರುತ್ತೆ. ಈ ಷಡಂಗಗಳು ಒಂದೊಂದು ಕೂಡ ವೇದ ಪ್ರತಿಪಾದ್ಯವಾದ ವಿಷಯವನ್ನು ಅರಿಯಲಿಕ್ಕೆ, ಅದರಂತೆ ಅನುಷ್ಠಿಸಲು ಇವು ಸಹಾಯ ಮಾಡುತ್ತವೆ. ವೇದದ ಯಥಾರ್ಥ ಜ್ಞಾನವನ್ನು ನಾವು ತಿಳ್ಕೊಳ್ಬೇಕಂದ್ರೆ ಈ ಷಡಂಗದಿಂದ ಅದು ಸಾಧ್ಯವಾಗುತ್ತದೆ. ಉಪಕೃತ ವೈ ವೇದಾಹ, ನಾವು ಈ ಉಪಕೃತ ವೈ ವೇದಾಹ ಅಂತ ಕೊನೆಗೆ ನಾವು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ನಮ್ಮ ಉತ್ಸರ್ಜನ ಉಪಾಕರ್ಮದಲ್ಲಿ ಪ್ರತಿಯೊಬ್ಬನು ಕೂಡ ಜನಿವಾರ ಧರಿಸೋದು, ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಯ ದಿವಸ ಜನಿವಾರ ಧರಿಸೋ ಹಬ್ಬ ಅಂತ ಮಾಡ್ಬಿಡ್ತೇವೆ. ಅದು ಯಾಕೆ ಮಾಡ್ತಾರೆ ಅನ್ನೋದು ಸ್ವಲ್ಪ ತಿಳ್ಕೊಳ್ಬೇಕು. ಜನಿವಾರ ಧರಿಸೋದು ಅಂದ್ರೆ ಹೊಸ ಜನಿವಾರ ಹಾಕೊಳ್ಳೋದು, ಹಳೇದು ತೆಗೆದು ಬಿಡೋದು, ಇದಿಷ್ಟೇ ಅಲ್ಲ. ಉಪಕೃತ ವೈ ವೇದಾಹ ಅಂತ ಅಲ್ಲಿ ಆಚಾರ್ಯರು ನಮ್ಮ ಕೈಲೇ ಹೇಳಿಸ್ತಾರೆ. ಯಾಕೆ ಉಪಕೃತರಾಗಿದ್ದೇವೆ ನಾವು? ಈ ಋಷಿ ತರ್ಪಣ ಹಾಗೂ ದೇವತರ್ಪಣ, ಪಿತೃತರ್ಪಣ ಎಲ್ಲ ನಾವು ಆ ಸಮಯದಲ್ಲಿ ಕೊಡ್ತೇವೆ.
ನಮಗೆ ದೇವರ ಮೇಲೆ ಪ್ರೀತಿ ಹಾಗೂ ಪಿತೃಗಳ ಮೇಲೆ ಭಯ. ದೇವರು ನಮಗೆಲ್ಲ ಕೊಡ್ತಾನೆ ಕೇಳಿದ್ರಿಂದ ಅಂತ ನಾವು ದೇವರನ್ನ ಪೂಜೆ ಮಾಡೋದು, ಹಾಗೆ ಹೋಮ ಹವನಗಳು ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಮಾಡ್ತೀವಿ. ಪಿತೃಗಳ ಮೇಲೆ ಹೆದರಿಕೆ, ಪಿತೃಗಳ ಆಶೀರ್ವಾದ ಇಲ್ಲದೆ ಇದ್ರೆ ಏನ್ ಗತಿ ಅಂತ. ಹಾಗಾಗಿ ದೇವ ಪಿತೃಗಳನ್ನ ನಾವು ಆರಾಧಿಸ್ತೀವಿ, ಮತ್ತೊಬ್ಬರನ್ನ ಬಿಟ್ಟು ಬಿಟ್ಟಿದ್ದೀವಿ. ಋಷಿ ತರ್ಪಣ ಮಾಡ್ತೀವಿ. ಋಷಿ ಮೂಲ ಇರೋದು ವೇದಗಳಲ್ಲಿ. ನಾವು ಉಪಕೃತಾ ವೈ ವೇದಾಹ, ವೇದದಿಂದ ಇಷ್ಟೆಲ್ಲ ನಾವು ಲಾಭ ಪಡೆದಿದ್ದೀವಿ. ಹಾಗಾಗಿ ಉಪಕೃತಾ ವೈ ವೇದಾಹ ಅಂತ ಒಂದು ವೇದಕ್ಕೆ ನಮಸ್ಕಾರ ಮಾಡುವಂತಹ ದಿವಸ ಉತ್ಸರ್ಜನ ಉಪಾಕರ್ಮ ದಿವಸ. ಹಾಗೆ ವೇದೋ ರಕ್ಷತಿ ರಕ್ಷಿತಃ, ನಾವು ವೇದವು ನಮ್ಮನ್ನ ರಕ್ಷಿಸಬೇಕಂದ್ರೆ ನಾವು ಕೂಡ ವೇದವನ್ನ ಸಂರಕ್ಷಿಸಬೇಕು. ಇಲ್ಲಿವರೆಗೂ 2 ದಿನದಲ್ಲಿ ನಾನು ವೇದ ವಿಷಯವನ್ನ ಸ್ವಲ್ಪ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದು ಎಷ್ಟು ಸಫಲವಾಗಿದೆಯೋ ಗೊತ್ತಿಲ್ಲ. ಆ ಪ್ರಯತ್ನವನ್ನ ವೇದ ಪುರುಷನ ಚರಣಾರವಿಂದಗಳಲ್ಲಿ ಸಮರ್ಪಿಸುತ್ತೇನೆ. ಹರಿ ಓಂ ಸ್ವಸ್ತಿ.